Akashvani Mangalore.
ಕೇಳಿರೆಲ್ಲ ಗಾನ ನೃತ್ಯ ವರ್ಣ ವೈಭವ.
ಮೇಳಗೊಂಡ ವೇಷವಾಕು ರಸವಿಲಾಸವ.
Yakshantharanga, ಯಕ್ಷಲೋಕದೊಳಗೊಂದು ಅಭಿಯಾನ.
ಸೀದಂದವ.
ತಾಳಗತಿಯೋ ಕಾಲಗತಿಯ ಕುಣಿಸಿದಂದವ.
ಅಭಿಯಾನದ ಹದಿನಾಲ್ಕನೆಯ ಹೆಜ್ಜೆ ಯಕ್ಷಗಾನ ಮೇಳಗಳು. ಈ ಹೆಜ್ಜೆಗೆ ಬರಹದ ಬೆರಳು ತಾರಾನಾಥ ವರ್ಕಾಡಿ.
ಕೇಳಿರೆಲ್ಲ ಗಾನ ನೃತ್ಯ ವರ್ಣವೈಭವ.
ಅಭಿಯಾನಕ್ಕೆ ನಿಮ್ಮನ್ನು ಕರೆದೊಯ್ಯುವವರು P̤ S̤ Suryanarayana Bhat ಹಾಗೂ ಡಾಕ್ಟರ್ ಬಿ ಎಂ Sharabhendra Swamy.
ತಾಳಗತಿಯು ಕಾಲಗತಿಯ ಕುಣಿಸಿದವ.
ಇದೋ ನಿಮ್ಮೆದುರು ಅನಾವರಣಗೊಳ್ಳುತ್ತಿದೆ ಯಕ್ಷಾಂತರಂಗ.
ಧರೆಯೊಳು ರಂಜಿಸುವ ಮದವೂರ ಪುರದೊಳು ನೆಲೆಸಿರುವ ಆ ಧರೆಯೊಳು ರಂಜಿಸುವ ಮದವೂರ ಪುರದೊಳು ನೆಲೆಸಿರುವ ಕರುಣದಿ ನಿಜ ಕಿಂಕರರಿಗೊಲಿದು, ಕರುಣದಿ ನಿಜ ಕಿಂಕರರಿಗೊಲಿದು ಮನದಿರವನು ಪಾಲಿಸುತ್ತಿರುವ ವಿನಾಯಕ. ಕರುಣದಿ ನಿಜ ಕಿಂಕರರಿಗೊಲಿದು ಮನದಿರವನು ಪಾಲಿಸುತ್ತಿರುವ ವಿನಾಯಕ. ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ.
ಬಾಲಗಿರಿಜೆಯಳ ಬಾಲ ನೆನೆಸಿ, ಬಾಲಗಿರಿಜೆಯಳ ಬಾಲ ನೆನೆಸಿ, ರಿಪು ಜಾಲವರಿದೆ ಜಯಶೀಲನೆ ಎನ್ನನು. ಪಾಲಿಸು ಗಜವದನ.
ಮೇಳ ಅಂದರೆ ಜೊತೆ. ನಮ್ಮ ಕರಾವಳಿಯ ಜಿಲ್ಲೆಗಳಲ್ಲಿ ಮೇಳಗಳು ಅಂದರೆ ಯಕ್ಷಗಾನ ಕಲಾ ಸಂಸ್ಥೆಗಳು. ಈ ಸಂಸ್ಥೆಗಳು ಹೆಚ್ಚಾಗಿ ದೇವಸ್ಥಾನಗಳ ಹೆಸರಿನಿಂದ ಹೊರಡ್ತವೆ. ಕ್ಷೇತ್ರದ ವತಿಯಿಂದಲೇ ಹೊರಡುವಂತಹ ಮೇಳಗಳು ಕೆಲವಾದರೆ, ಕ್ಷೇತ್ರದ ದೇವರ ಹೆಸರನ್ನು ಬಳಸಿ ಹೊರಡುವಂತಹ ಮೇಳಗಳು ಹಲವಿದ್ದಾವೆ. ಯಕ್ಷಗಾನ ಆರಾಧನಾ ಕಲೆಯಾಗಿರೋದ್ರಿಂದ ದೇವರ ಆಸರೆ ಅನಿವಾರ್ಯ.
ಶ್ರೀ ಧರ್ಮಸ್ಥಳ, ಶ್ರೀ ಕಟೀಲು, ಶ್ರೀ ಮಂದಾರ್ತಿ, ಶ್ರೀ ಮಾರಣಕಟ್ಟೆ ಮುಂತಾದ ಮೇಳಗಳನ್ನು ಈ ಕ್ಷೇತ್ರಗಳೇ ನಡೆಸುತ್ತವೆ. ಹನುಮಗಿರಿ, ಸಾಲಿಗ್ರಾಮ, ಪೆರ್ಡೂರು ಮೊದಲಾದ ಮೇಳಗಳು ಕ್ಷೇತ್ರದ ಹೆಸರಿನಲ್ಲಿ ಅನ್ಯರು ನಡೆಸುವ ಮೇಳಗಳು. ಒಟ್ಟಿನಲ್ಲಿ ಮೇಳಗಳೆಂದರೆ ಬದುಕಿನ ಭದ್ರತೆ ಇಲ್ಲದ ಅರೆವಾರ್ಷಿಕ ಉದ್ಯೋಗ ನೀಡುವ ಕಲಾ ಸಂಸ್ಥೆಗಳು.
ಮೇಳದಲ್ಲಿ ಮ್ಯಾನೇಜರ್, ಹಿಮ್ಮೇಳ ಮುಮ್ಮೇಳದ ಕಲಾವಿದರು, ಕಲಾವಿದರಲ್ಲದ ಕಲಾವಿದರಾಗಿರುವಂಥ ಕೆಲಸಗಾರರು, ಅಡುಗೆ ಭಟ್ರು, ಪೂಜೆ ಭಟ್ರು ಸೇರಿ ಒಟ್ಟು ನಲವತ್ತೈವತ್ತು ಜನರು ಇರ್ತಾರೆ. ಡೇರೆ ಮೇಳಗಳಾದರೆ ಸ್ವಲ್ಪ ಜನ ಹೆಚ್ಚೇ ಬೇಕಾಗ್ತದೆ. ಕೆಲವು ಮೇಳಗಳ ಯಜಮಾನರುಗಳು ತಿರುಗಾಟದ ಜೊತೆಗೇನೇ ಇರ್ತಾರೆ. ಹಿಂದೆ ಕೆಲವು ಮೇಳಗಳು ಒಂದೇ ಕಡೆ ಎರಡು ಮೂರು ದಿನ ಪ್ರದರ್ಶನಗಳನ್ನು ನೀಡ್ತಾ ಇತ್ತಂತೆ. ಇವತ್ತು ಪ್ರತಿದಿನ ಊರಿನಿಂದ ಊರಿಗೆ ಸಂಚರಿಸ್ತಾ ಇವೆ.
ಮೇಳದ ಪ್ರಧಾನ ಮ್ಯಾನೇಜರ್ ಕೈಕೆಳಗೆ ಕ್ಯಾಂಪ್ ಮ್ಯಾನೇಜರ್, ಟೆಂಟ್ ಮ್ಯಾನೇಜರ್, ಚೌಕಿ ಮ್ಯಾನೇಜರ್ಗಳಿರುತ್ತಾರೆ. ಹಣದ ವ್ಯವಹಾರ, ಸಾಂದರ್ಭಿಕ ನಿರ್ಣಯಗಳು, ಸಂಸ್ಥೆಯಲ್ಲಿರುವ ಸದಸ್ಯರ ಹೊಣೆ ಈ ಮ್ಯಾನೇಜರ್ನ ಕೈಯಲ್ಲಿರುತ್ತದೆ. ಡೇರೆ ಮೇಳಗಳಲ್ಲಿ ಟೆಂಟ್ ಮ್ಯಾನೇಜರ್ ಬೇಕಾಗುತ್ತಾನೆ. ಟೆಂಟ್, ರಂಗಸ್ಥಳ ಹಾಕಿಸುವುದು, ಲೋಡ್ ಅನ್ಲೋಡ್ ಮುಂತಾದ ಹೊಣೆ ಈತನಿಗೆ. ಚೌಕಿಯನ್ನು ಸಿದ್ಧಗೊಳಿಸುವುದು, ಹಗಲು ಹೊತ್ತು ವೇಷದ ಬಟ್ಟೆಗಳನ್ನು ಒಣಗಿಸುವುದು, ಅವುಗಳನ್ನೆಲ್ಲ ಒಪ್ಪವಾಗಿರಿಸುವುದು ಇವನ ಹೊಣೆ. ಊರಲ್ಲಿ ತಿರುಗಿ ಮೇಳಕ್ಕೆ ಬೇಕಾದ ಆಟಗಳನ್ನು ನಿರ್ಣಯಿಸುವುದು ಕ್ಯಾಂಪ್ ಮ್ಯಾನೇಜರ್ನ ಕೆಲಸ. ಹರಿಕೆ ಆಟಗಳು ಮತ್ತು ಕಾಂಟ್ರಾಕ್ಟ್ ಆಟಗಳು ಹೆಚ್ಚಿನ ಸಂಖ್ಯೆಯಲ್ಲಿರುವ ಮೇಳಗಳಿಗೆ ಈ ಮ್ಯಾನೇಜರ್ ಅನಿವಾರ್ಯವಲ್ಲ.
ಈ ಮೇಳದ ಮ್ಯಾನೇಜರ್ನ ಕಾರ್ಯಗಳು ಏನೇನು ಅನ್ನುವುದರ ಕುರಿತು ಧರ್ಮಸ್ಥಳ ಮೇಳದ ಮ್ಯಾನೇಜರ್ ಗಿರೀಶ್ ಹೆಗಡೆ ಅವರು ಹೀಗೆ ಹೇಳುತ್ತಾರೆ.
ಮ್ಯಾನೇಜರ್ ಅಂತ ಹೇಳಿದ್ರೆ ಅದರ ಫುಲ್ ಜವಾಬ್ದಾರಿ ಅವನ ಅವನಿಗೆ ಕೊಟ್ಟಿರ್ತಾರೆ ಹೊರಡುವಾಗ. ಯಕ್ಷಗಾನ ಮೇಳ ಹೊರಡುವ ಮುಂಚಿತವಾಗಿಯೂ ಅವನಿಗೆ ಜವಾಬ್ದಾರಿಗಳು ತುಂಬ ಇದೆ. ಯಕ್ಷಗಾನ ಮೇಳ ಮಳೆಗಾಲ ಯಾವಾಗ ನಮ್ಮ ಹತ್ತನವಾದಿ ಜಾತ್ರೆಗೆ ಮೇಳ ಎಲ್ಲ ಮೇಳಗಳು ಒಳಗಾಗುವ ಸಂಪ್ರದಾಯ. ಅಲ್ಲಿಂದಲೇ ಕೆಲಸ ತೊಡಗ್ತದೆ. ಬರುವ ತಿರುಗಾಟಕ್ಕೆ ಏನೆಲ್ಲ ವ್ಯವಸ್ಥೆಗಳಾಗಬೇಕು ಅದನ್ನು ಮ್ಯಾನೇಜರ್ ಆದವ ಸಂಬಂಧಪಟ್ಟ ಯಜಮಾನರ ಗಮನಕ್ಕೆ ತರಬೇಕಾಗ್ತದೆ. ಇದರಲ್ಲಿ ಸಂಬಂಧಪಟ್ಟ ಯಜಮಾನರಿಗೂ ಅವರದೇ ಆದ ಜವಾಬ್ದಾರಿಗಳು ತುಂಬ ಇದೆ.
ಈ ಎಲ್ಲ ವಸ್ತುಗಳನ್ನು ಕ್ರೋಢೀಕರಿಸಿ ಕೊಡಬೇಕು. ವ್ಯವಸ್ಥಿತವಾಗಿ ಅದನ್ನು ನಮಗೆ ಡ್ರೆಸ್ಸಿಂಗ್ ಬೇಕಾಗ್ತದೆ, ಕಾಸ್ಟ್ಯೂಮ್ಸ್ ಬೇಕಾಗ್ತದೆ, ಮತ್ತು ನಮ್ಮ ಟೆಂಟ್ ಮೆಟೀರಿಯಲ್ಸ್, ಲೈಟಿಂಗ್ಸ್, ಪ್ರತಿಯೊಂದು ಐಟಮ್ಗಳಿದ್ದು ಮೇಕ್ ಸೆಟಲ್ಲಿ ಇದ್ದೇ ಮೇಳ ಹೊರಡುವಂಥ ಒಂದು ವ್ಯವಸ್ಥೆಯನ್ನು ಒಂದು ಥಿಯೇಟರ್ ಹೊರಟಾಗ ಆ ಥಿಯೇಟ್ರಿಗೆ ಏನೆಲ್ಲ ಪರಿಕರಗಳು ಬೇಕೋ ಎಲ್ಲ ಯಜಮಾನರು ಒದಗಿಸಿಕೊಡ್ತಾರೆ. ಅದನ್ನು ಅಚ್ಚುಕಟ್ಟಾಗಿ ಜೋಡಿಸಿ ಕೆಲಸಗಾರನ ಒಟ್ಟು ಮಾಡಿ ಮಳೆಗಾಲ ಮುಗಿಯೋ ಒಳಗೆ ಈ ಎಲ್ಲ ವ್ಯವಸ್ಥೆಗಳಾಗಿ ದೀಪಾವಳಿ ಸಮಯದಲ್ಲಿ ಎಲ್ಲ ಅಚ್ಚುಕಟ್ಟಾಗಿ ರೆಡಿ ಆಗಬೇಕಾಗ್ತದೆ. ಆಮೇಲೆ ಮೇಳ ಹೊರಡುವ ಸಂಪ್ರದಾಯ. ಟೆಂಟ್ ಮೇಳ ಅಂದರೆ ಸಾರ್ವಜನಿಕರಿಗೆ ಕೂತ್ಕೊಳ್ಳಿಕ್ಕೆ ಟೆಂಟ್, ಈಸಿ ಚೇರ್ ವ್ಯವಸ್ಥೆ, ಹೀಗೆಲ್ಲ ಬೇರೆ ಬೇರೆ ವ್ಯವಸ್ಥೆಗಳು ಸಿಗ್ತದೆ. ಬಯಲಾಟಕ್ಕೂ ಟೆಂಟ್ಗೆ ಏನು ವ್ಯತ್ಯಾಸ ಅಂದರೆ, ಬಯಲಾಟ ಮೇಳ ಫ್ರೀ ಶೋ, ಟೆಂಟ್ ಮೇಳ ಬೆನಿಫಿಟ್ ಶೋ. ಅಲ್ಲಿ ಬರುವಂಥ ಪ್ರತಿಯೊಬ್ಬ ಪ್ರೇಕ್ಷಕ ದುಡ್ಡು ಕೊಟ್ಟು ಬಂದಿರ್ತಾನೆ, ಅವನಿಗೆ ಎ ಗ್ರೇಡ್ನ ವ್ಯವಸ್ಥೆಯನ್ನು ನಿರೀಕ್ಷಿಸಿ ಬಂದಿರ್ತಾನೆ. ಆ ರೀತಿಯಲ್ಲಿ ಟೆಂಟ್ ಮೇಳದ ವಹಿಸಿಕೊಂಡ ಕಾಂಟ್ರಾಕ್ಟ್ದಾರರಾಗಲಿ, ಮೇಳದ ಯಜಮಾನರಾಗಲಿ, ಕೆಲಸಗಾರರಾಗಲಿ ಆ ರೀತಿಯಲ್ಲಿ ಇರಬೇಕಾಗ್ತದೆ. ನಮ್ಮದು ಬಯಲಾಟ ಮೇಳದ ಕಾರಣ, ದೇವರ ಮೇಳದ ಕಾರಣ ಅದರ ಬಗ್ಗೆ ಜಾಸ್ತಿಯಾಗಿ ಬರುವಂಥ ಪ್ರೇಕ್ಷಕ ನಿರೀಕ್ಷೆಯಲ್ಲಿರುವುದಿಲ್ಲ. ನಮ್ಮಲ್ಲಿ ಒಂದು ಮಿನಿಮಮ್ ಸಿಟ್ಟಿಂಗ್ ಅರೇಂಜ್ಮೆಂಟ್ ಇರ್ತದೆ. ಒಂದು ಎರಡು ಸಾವಿರ ಜನ ಕ್ರೌಡ್ ಆಗಿ ಒಂದು ಸಾವಿರ ಚೇರಿಗೆ ಅದಕ್ಕೆ ಅಡ್ಜಸ್ಟ್ ಆಗಿ ಹನ್ನೆರಡು ಗಂಟೆವರೆಗೆ ನಿಂತ್ಕೊಂಡು ನೋಡ್ಕೊಂಡು ಹೋಗುವಂಥ ಒಂದು ರೂಢಿ ಆಗಿದೆ ಈಗ ಜನಗಳಿಗೆ. ಟೆಂಟ್ ವ್ಯವಸ್ಥೆಗೆ ಬರುವಾಗ ಟೆಂಟ್ ಮೇಸ್ತ್ರಿ ಅವನಿಗೆ ಏನೆಲ್ಲ ವ್ಯವಸ್ಥೆಗಳಿದ್ದೆಲ್ಲ ಹೇಳಿ ನಾವು ನಮ್ಮ ಮತ್ತಿನ ಕೆಲಸಗಳಿಗೆ ತೊಡಗ್ತೇವೆ. ಅಷ್ಟೊತ್ತಿಗೆ ಅವನು ಅಲ್ಲೆಲ್ಲ ಮಾಡಿಸಿರ್ತಾನೆ ಸಂಜೆ ಆಗುವಾಗ ಎಲ್ಲ ಟೆಂಟ್, ಅಷ್ಟು ಜನಕ್ಕೆ ಸಿಟ್ಟಿಂಗ್ ಅರೇಂಜ್ಮೆಂಟು, ಅದಕ್ಕೆ class wise first class, second class ಹಾಗೆಲ್ಲ ಚೌಕಿ, ರಂಗ ಚೌಕಿ ಎಲ್ಲ ರೆಡಿ ಮಾಡಿ ರಂಗಸ್ಥಳ ಸಮೇತ ಅಚ್ಚುಕಟ್ಟು ಮಾಡಿ ಎಂತ ಇದ್ರೂ ಆರು ಗಂಟೆಗೆ ಬಿಟ್ಕೊಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಸರಿ.
ಹೋಗುವ ಡಿಸ್ಟೆನ್ಸ್ ನೂರು ಕಿಲೋಮೀಟರ್ ದೂರ ಆದರೂ ಸಹ ಹೋಗಿ ಹೋಗಿ ಮುಟ್ಟುವಾಗ ಹನ್ನೊಂದು ಗಂಟೆ ಆದರೂ ಸಹ ಆರು ಆರೂವರೆ ಗಂಟೆ ಒಳಗೆ ನಮ್ಮ ರಂಗ ರೆಡಿಯಾಗಿ ಮೈಕ್ ಬಿದ್ದಾಗಬೇಕು, ಜನಗಳಿಗೆ ಪ್ರಚಾರ ಆಗಬೇಕಲ್ಲ. ಆ ಟೈಪ್ ವ್ಯವಸ್ಥೆ ಮಾಡುವುದು ಜವಾಬ್ದಾರಿ ಅವನಿಗೆ ಇರ್ತದೆ ಮೇಸ್ತ್ರಿಗೆ.
ಹ್ಮ್
ಇದು ಮ್ಯಾನೇಜರ್ನ ಅಂಡರ್ಲು ಮೇಸ್ತ್ರಿಗೆ ಜವಾಬ್ದಾರಿ. ಆಮೇಲೆ ಬರುವಂಥದ್ದು ರಂಗದಲ್ಲಿ ಬರುವಂಥ ಭಾಗವತರು, ಅವರು ಮ್ಯಾನೇಜರೇ ಭಾಗವತರು, ಅವರು ರಂಗದ ಮ್ಯಾನೇಜರ್. ಅವ್ರು ರಂಗಕ್ಕೆ ಏನು ಬೇಕು ಅದನ್ನೆಲ್ಲ ಅವ್ರು ಮಾಡುವಂಥದ್ದು. ಏನು ವ್ಯವಸ್ಥೆಗಳು ಬೇಕು ನಾವು ಮಾಡಿಕೊಡ್ತೇವೆ. ಹೇಗೋ ರಂಗದಲ್ಲಿ ಕಥೆಯನ್ನು ತಗೊಂಡು ಹೋಗುವ ಮ್ಯಾನೇಜರ್ ಭಾಗವತರು, ಡೈರೆಕ್ಟರ್ ವಿತ್ ಮ್ಯಾನೇಜರ್. ರಂಗದಲ್ಲಿ ಏನು ಪ್ರಾಬ್ಲಮ್ ಆದರೂ ಅವರೇ ಹೊಣೆ. ಅದಕ್ಕೆ ಕಲಾವಿದರ ಒಳಗೆ ಪ್ರ ಪ್ರಸಂಗದ ಮಾಹಿತಿ ಕೊಡೋದು, ಕಲಾವಿದರಿಗೆ ಪಾತ್ರ ಹಂಚೋಣ ಎಲ್ಲ ಭಾಗವತರ ಜವಾಬ್ದಾರಿ.
ಹ್ಮ್
ರಿಸ್ಕ್ ಅವರು ಒಂದು ಮ್ಯಾನೇಜರ್ ಟೈಪ್, ಅವರಿಗೆ ಅಷ್ಟು ಜವಾಬ್ದಾರಿ ಇದೆ.
ಹಿಮ್ಮೇಳದಲ್ಲಿ ಭಾಗವತರಿಗೆ ಪ್ರಧಾನ ಸ್ಥಾನ. ಇವರು ಪ್ರಸಂಗದ ನಿರ್ದೇಶಕರೂ ಹೌದು. ಬಡಗಿನಲ್ಲಿ ಇವರೇ ಮೊದಲನೇ ವೇಷಧಾರಿ. ಪ್ರಸಂಗದ ಪ್ರತಿ ಪಾತ್ರಗಳಾಗಿ ಹಾಡಿ ಪಾತ್ರಧಾರಿಗಳಿಗೆ ದಾರಿ ತೋರಬೇಕಾದಂಥ ಹೊಣೆ ಇವರದ್ದು. ಇವರ ಜೊತೆಗೆ ಒಬ್ಬ ಸಂಗೀತಗಾರನಿರ್ತಾನೆ. ಯಕ್ಷಗಾನದಲ್ಲಿ ಸಂಗೀತಗಾರ ಅಂತ ಹೇಳಿದ್ರೆ ಪ್ರಸಂಗ ಆರಂಭಗೊಳ್ಳುವ ತನಕ ಪೂರ್ವರಂಗಕ್ಕೆ ಪದ ಹೇಳುವಂಥ ಅಭ್ಯಾಸಿ ಭಾಗವತ. ಪ್ರಸಂಗದುದ್ದಕ್ಕೂ ಮುಂದೆ ಚಕ್ರತಾಳ ಬಾರಿಸುವಂಥ ಕೆಲಸ ಈತನದ್ದು. ರಂಗಸ್ಥಳವೇ ಈತನ ಕಲಿಕಾ ಕೇಂದ್ರ.
ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಕಟಿ ಶೋಭಿತ ವ್ಯಾಳ ಸುಬಂಧನ ಜಗಗ ಕೋಟಿ ಸದೃಶ ಕಿರಣ ಚಂದನಾಂಗ ಚರ್ಚಿತ ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುದಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುದಿ ಶುಭಕರ ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ.
ಬಣ್ಣದ ವೇಷ, ರಾಜವೇಷ, ಪುಂಡುವೇಷ, ಸ್ತ್ರೀವೇಷ, ಹಾಸ್ಯವೇಷ, ಸಿರಿಮುಡಿಯ ವೇಷ, ಇತರ ವೇಷಗಳೆಂಬ ಏಳು ಜಾತಿಯ ವೇಷಗಳು ಯಕ್ಷಗಾನದಲ್ಲಿವೆ. ಇದರೊಳಗೆ ಮತ್ತೆ ಉಪವಿಭಾಗಗಳಿವೆ. ಬಣ್ಣದ ವೇಷದಲ್ಲಿ ರಾಜಬಣ್ಣ, ಕಾಟು ಬಣ್ಣ, ಹೆಣ್ಣು ಬಣ್ಣ ಇತ್ಯಾದಿ ವರ್ಗಗಳಿವೆ. ಇವುಗಳನ್ನು ನಿರ್ಣಯಿಸಲು ಪ್ರಧಾನ ಬಣ್ಣದ ವೇಷಧಾರಿಗಳ ಜೊತೆ ಒತ್ತು ಬಣ್ಣದವರಿರುತ್ತಾರೆ. ರಾಜವೇಷದಲ್ಲಿ ಎದುರು ವೇಷ, ಪೀಠಿಕೆ ವೇಷ ಹೀಗೆ ವರ್ಗೀಕರಣವಿದೆ. ಎದುರು ವೇಷವೆಂದರೆ ಹೆಚ್ಚಾಗಿ ಋತುಪರ್ಣ, ಕಾರ್ತವೀರ್ಯ ಮುಂತಾದ ಪಾತ್ರಗಳು. ಬಡಗಿನಲ್ಲಿ ಇದನ್ನು ಎರಡನೇ ವೇಷ ಎಂದು ಹೇಳುತ್ತಾರೆ. ಪುಂಡುವೇಷದಲ್ಲಿ ಒಂದನೇ ಪುಂಡುವೇಷ, ಎರಡನೇ ಪುಂಡುವೇಷ, ಮೂರನೇ ಪುಂಡುವೇಷ ಎಂಬ ವರ್ಗಗಳಿವೆ. ವಿಷ್ಣು, ಕೃಷ್ಣ ಇತ್ಯಾದಿ ಒಂದನೇ ಪುಂಡುವೇಷ, ಅಭಿಮನ್ಯು, ಬಬ್ರುವಾಹನ ಇತ್ಯಾದಿ ಪ್ರಖರ ಪುಂಡುವೇಷಗಳು ಎರಡನೇ ಪುಂಡುವೇಷ. ಗರತಿ ಪಾತ್ರ, ಶೃಂಗಾರ ಪಾತ್ರಗಳ ಸ್ತ್ರೀವೇಷಗಳಿವೆ. ಪ್ರಧಾನ ಹಾಸ್ಯ, ಒತ್ತು ಹಾಸ್ಯಗಳಿವೆ. ಈ ಎಲ್ಲ ವೇಷಧಾರಿಗಳಿಗೂ ಚೌಕಿಯಲ್ಲಿ ಅದರದ್ದೇ ಆದ ಸ್ಥಾನಗಳಿವೆ.
ಚೌಕಿಯ ಒಂದು ತುದಿಯ ಮಧ್ಯೆ ದೇವರು, ಎಡ ಬಲ ಭಾಗಗಳಲ್ಲಿ ಯಜಮಾನ ಮತ್ತು ಹಿಮ್ಮೇಳದವರು. ಮುಂದೆ ಇಬ್ಬದಿಗಳಲ್ಲಿ ಸಾಲಾಗಿ ಇರಿಸಲಾದಂಥ ಪೆಟ್ಟಿಗೆಗಳಲ್ಲಿ ಬಣ್ಣದ ವೇಷಗಳಿಗೆ ಒಂದನೆಯ ಮತ್ತು ಎರಡನೆಯ ಸ್ಥಾನಗಳು ಅಭಿಮುಖವಾಗಿರ್ತವೆ. ನಂತರ ಎದುರು ವೇಷ ಮತ್ತು ಪೀಠಿಕೆ ವೇಷಗಳಿಗೆ ಎದುರು ಬೆದುರು ಪೆಟ್ಟಿಗೆಗಳಿರ್ತವೆ. ಅನಂತರ ಒಂದನೇ ಪುಂಡು ವೇಷಧಾರಿ ಮತ್ತು ಪ್ರಧಾನ ಸ್ತ್ರೀ ಪಾತ್ರಧಾರಿ ಮುಖಾಮುಖಿಯಾಗಿ ಕುಳಿತುಕೊಳ್ಬೇಕು. ಮುಂದೆ ಅವರವರ ಸ್ಥಾನಗಳಿಗೆ ಸರಿಯಾಗಿ ಪೆಟ್ಟಿಗೆಗಳು ಇರ್ತವೆ. ಹಾಸ್ಯಗಾರ ಚೌಕಿಯ ಇನ್ನೊಂದು ತುದಿಯಲ್ಲಿ ದೇವರಿಗೆ ಎದುರಾಗಿ ಕುಳಿತುಕೊಳ್ಬೇಕು. ಚೌಕಿಯಲ್ಲಿ ವೇಷಧಾರಿಗಳ ಸ್ಥಾನ ವ್ಯವಸ್ಥೆಯ ಬಗ್ಗೆ ಹಿರಿಯ ಹಾಸ್ಯಗಾರರಾದ ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರರು ಹೇಳುವುದು ಹೀಗೆ.
ಎಲ್ಲಿಯಾದರೂ ಕೂತುಕೊಳ್ಳೋದಲ್ಲ, ನಿತ್ಯವೇಷದವ ಎಲ್ಲಿ ಕೂತ್ಕೊಳ್ಳೋ ಅಲ್ಲೇ ಕೂತ್ಕೊಳ್ಬೇಕು, ಹಾಸ್ಯಗಾರ ಎಲ್ಲಿ ಕೂತ್ಕೊಳ್ಬೇಕು ಅಲ್ಲೇ ಕೂತ್ಕೊಳ್ಬೇಕು, ಶ್ರೀವೇಷದವ ಎಲ್ಲಿರಬೇಕು ಅಲ್ಲೇ ಇರಬೇಕು.
ಹಾಂ ಹ್ಮ್ ಹಾಂ ಈಗ ದೇವರ ಹತ್ರ ಕೂತ್ಕೊಳ್ಳುವುದು ಯಾರು? ದೇವರ
ಅದು ಬಣ್ಣದ ವೇಷಧಾರಿಗಳು. ಯಾಕೆಂತ ಹೇಳಿದರೆ ಅಲ್ಲಿಗೆ ಹೆಚ್ಚು ಜನ ಅತ್ಲಾಗಿತ್ಲಾಗ ಹೋಗುವುದಿಲ್ಲ. ಉದ್ದೇಶ ಅದರಲ್ಲಿ ಬೇರೆ ತತ್ವ ಇದೆ, ಬರೇ ಬ ಇದು ಮಾತ್ರ ಅಲ್ಲ, ನ್ಯಾಯ ನ್ಯಾಯವೂ ಇದೆ.
ಹ್ಮ್
ಯಾಕಂದರೆ ಅವ್ರಿಗೆ ಚಿಟ್ಟಿ ಹಾಕಬೇಕು ನೋಡಿ, ಚಿಟ್ಟಿ ಇಡಬೇಕು, ಯಾರು ತಾಗಬಾರ್ದು, ಜನಗಳ ಒತ್ತಡ ಇರಬಾರ್ದು.
ಹ್ಮ್ ಹ್ಮ್
ಆ ಲೆಕ್ಕಾಚಾರದಲ್ಲಿ ದೇವರ ಹತ್ತಿರ ಈ ಬಣ್ಣದ ವೇಷಧಾರಿ.
ಬಣ್ಣದ ವೇಷದ, ಅದರ ನಂತರ ಮುಖ್ಯ ವೇಷ ಎದುರು ವೇಷ,
ಹೌದು, ಎದುರು ವೇಷ, ಅದು ಪೀಠಿಗೆ ವೇಷ, ಹಾಗೆ ಎಲ್ಲ ಪುಂಡು ವೇಷ, ಎರಡನೇ ಪುಂಡು ವೇಷ, ಅದು ಅತ್ಲಾಗಿತ್ಲಾಗಿ ಹೀಗೆ ಹೀಗೆ ಬರ್ತದೆ, ಹೀಗೆ ಇದು ಬರ್ತದೆ.
ಹಾಂ ಆ ಹಾಂ ಹಾಂ ಎದುರು ಬದುರು
ಅಡ್ಡ ಚೌಕಿ ಹಾಸ್ಯಗಾರನಿಗೆ ಅದು ಒಂದು ಇಡೀ ಬಾ ಚಾಪೆ ನಮಗೆ ಅಡ್ಡ ಚೌಕಿ.
ಅಡ್ ಹಾಂ ಹಾಂ ನಿಮ್ಮ ತ ಅಡ್ಡ ಚೌಕಿ.
ಈ ನಿತ್ವೇಷದವರಿಗೂ, ಯಾಕಂದರೆ ಈ ಹುಡುಗರು ಎಲ್ಲ ಇವರಿಗೆ ಬೇಕಾಗ್ತದೆ, ಹಾಸ್ಯಗಾರನಿಗೆ ಈ ಹುಡುಗರು ಬೇಕಾಗ್ತದೆ. ಬರಗಾಲ ಬಂದಾವಾಗ ಅದರೊಟ್ಟಿಗೆ ಬರಲಿಕ್ಕೆ, ಇದು ಋಷಿಗಳೆಲ್ಲ ಅವರು ಹಿಂಸೆ ಕೊಡುವಾಗ ಅವರೊಟ್ಟಿಗೆ ಬರಲಿಕ್ಕೆ ಈ ಹುಡುಗರು ನಮಗೆ ಬೇಕು.
ಹೌದು. ಹಾಂ ಹಾಂ ಅವರನ್ನು ಸೇರಿಸ್ಕೊಂಡೇ ಹೋಗಬೇಕು.
ಹೌದೌದು.
ಹಾಂ
ನನಗೆ ಒಬ್ಬ ಕಟ್ಟುವ, ನಮಗೆ ಬೇಕಾದ ತಂದು ಕೊಡುವ ವ್ಯವಸ್ಥೆ ಮಾಡುವ ಒಬ್ಬ ನಮಗೆ ಒಬ್ಬನಿಗೆ, ಹಾಸ್ಯಗಾರನಿಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ.
ಓಹೋ. ಹ್ಞೂ ಓಹೋ.
ಹಗಲು ಅವನಿಗೇನು ಕೆಲಸ ಇಲ್ಲ, ಬಾಕಿಯವರಿಗೆ ಬೇರೆ ಬೇರೆ ಕೆಲಸ ಉಂಟು.
ಹಾಂ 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 ಹಾಂ
ಬಾಕಿ ಕಟ್ಟುವವರಿಗೆಲ್ಲ ಒಬ್ಬ ಅದು ಕಟ್ಟಿಗೆ ತಂದು ಕೊಡಬೇಕು, ಮತ್ತೊಬ್ಬ ಅಕ್ಕಿ ಸಾಮಾನು ತಂದು ಕೊಡಬೇಕು, ಹೀಗೆಲ್ಲ ಪೂಜೆ ಸಾಮಾನು ಇದು ಮಾಡಬೇಕು ಒಬ್ಬ, ಅವರಿಗೆಲ್ಲ ಬೇರೆ ಬೇರೆ ಕೆಲಸ ಉಂಟು.
ಹಾಂ ಹ್ಞೂ
ಈ ರಾತ್ರಿ ಕಟ್ಟೋದು ಮಾತ್ರ, ಕಟ್ಟಿದ್ದು ಇಂತಿಷ್ಟವರಿಗೆ ಕಟ್ಟುವುದು ಉಂಟುಂಟು, ಎಲ್ಲರಿಗೂ ಕಟ್ಟಲಿಕ್ಕಿಲ್ಲ, ಒಬ್ಬೊಬ್ಬನಿಗೆ ಅಂತ ಉಂಟು.
ಹ್ಞೂ ಹಾಂ ಓಹೋ.
ಕಾ ಕಟ್ಟಿದವ ಮತ್ತೆ ಆ ಹಗಲು ಸ್ವಲ್ಪ ಕೆಲಸ ಮಾಡಬೇಕಿದೆ.
ಹ್ಞೂ
ಈ ಹಾಸ್ಯ ಹಾಸ್ಯಗಾರನ ಕೆಲಸದವನಿಗೆ ಅದಿಲ್ಲ.
ಓ
ಹಗಲು ಅವನ ಪೆಟ್ಟಿಗೆ, ಅವನ ಜವಳಿ, ಅದನ್ನೆಲ್ಲ ವ್ಯವಸ್ಥೆ ಮಾಡೋದು ಮಾತ್ರ ಅವನಿಗೆ ಕೆಲಸ, ಬೇರೆ ಏನಿಲ್ಲ.
ಓ
ರಾತ್ರಿ ಬೆಳಿಗ್ಗೆ ಅವನಿಗೂ ನಿದ್ದೆ ಇಲ್ಲ, ಯಾಕಂದರೆ ನನ್ನ ನಾನು ಹನ್ನೆರಡು ಸಲ ಹೋಗಿ ಬರುವಾಗ ಅವನು ನನಗೆ ಇಲ್ಲಿ ತಯಾರು ಮಾಡಿ ಕೊಡಬೇಕಲ್ಲ.
ಹಾಂ.
ಇದು ಹಳೆಯ ಕ್ರಮ. ಈಗ ಇಂತಹ ನಿರ್ಣಯಗಳು ಹೆಚ್ಚಿನ ಮೇಳಗಳಲ್ಲಿಲ್ಲ. ಕೆಲವು ಮೇಳಗಳು ಬಣ್ಣದ ವೇಷವನ್ನೇ ಕಳ್ಕೊಂಡಿವೆ.
ಹಿಂದೆ ಒಬ್ಬನೇ ಭಾಗವತರಾದರೆ ಈಗ ಎರಡೂ ಮೂರು ಭಾಗವತರು ಪದ್ಯ ಹೇಳುತ್ತಾರೆ. ಹಿಮ್ಮೇಳದ ವಾದ್ಯಗಳಿಗೂ ಐದು ಅಥವಾ ಆರು ಜನರು ಇರುತ್ತಾರೆ. ಹಿಂದೆ ಒಬ್ಬೊಬ್ಬರೇ ಇರುತ್ತಿದ್ದರು. ಶ್ರುತಿ ಪೆಟ್ಟಿಗೆಯವನ ಜಾಗದಲ್ಲಿ ವಿದ್ಯುತ್ ಪೆಟ್ಟಿಗೆ ಇದೆ. ಕಲಾವಿದರ ಸ್ಥಾನಗಳು ಯದ್ವಾತದ್ವಾಗಿದೆ. ಹಿಂದೆ ಭಾಗವತರು ನಿಂತೇ ಪದ್ಯ ಹೇಳುತ್ತಿದ್ದರಂತೆ. ಮದ್ದಳೆ ವಾದಕನು ನಿಂತೇ ಮದ್ದಳೆ ಬಾರಿಸುತ್ತಿದ್ದನಂತೆ. ಈಗ ಅವರಿಗೆ ಕುಳಿತು ಮದ್ದಳೆ ಬಾರಿಸುವ ವ್ಯವಸ್ಥೆಯಾಗಿದೆ. ಭಾಗವತರ ಎಡಬದಿಯಲ್ಲಿ ನಿಂತು ಚೆಂಡೆ ಬಾರಿಸುವ ಚೆಂಡೆವಾದಕ ಮತ್ತು ಆತನ ಚೆಂಡೆಯ ನಾದಕ್ಕೆ ಝೇಂಕಾರ ತುಂಬುವ ಚಕ್ರತಾಳಕಾರ ಇನ್ನೂ ನಿಂತೇ ಇದ್ದಾನೆ. ಬಡಗಿನಲ್ಲಿ ಚೆಂಡೆ ಇರಲಿಲ್ಲವಂತೆ. ತಾಸ್ ಎಂಬ ವಾದ್ಯ ಬಡಿಯುತ್ತಿದ್ದರಂತೆ. ಈಗ ಶ್ರುತಿಹಿತವಾದ ಚೆಂಡೆ ಸುಶ್ರಾವ್ಯವಾಗಿದೆ.
ಡೇರೆ ಕಟ್ಟುವವರು, ಚೌಕಿಯಲ್ಲಿ ವೇಷ ಕಟ್ಟುವವರು, ರಂಗಸ್ಥಳದ ಕೆಲಸಗಾರ, ಬೆಳಕು ಧ್ವನಿಯ ವ್ಯವಸ್ಥೆ ಮಾಡುವವ, ಇವರನ್ನು ಕಲಾವಿದರಲ್ಲದ ಕಲಾವಿದರು ಅಂತ ಧಾರಾಳ ಕರೆಯಬಹುದು. ಇವರಿಗೆ ಯಕ್ಷಗಾನದ ಅರಿವಿಲ್ಲವಾದರೆ ಇವರ ಕೆಲಸ ಕಲಾತ್ಮಕವಾಗಿರೋದಿಲ್ಲ. ಕೆಲವು ರಂಗಸ್ಥಳದ ಕೆಲಸಗಾರರಿಗೆ ರಂಗಸ್ಥಳದ ಮಾಹಿತಿ ವೇಷಧಾರಿಗಳಿಗಿಂತ ಹೆಚ್ಚಿರ್ತದೆ. ಈಗಲೂ ಕೂಡ ಕಟೀಲು ಮೇಳಗಳಲ್ಲಿ ಬಳಸಲ್ಪಡುವ ರಥವೆಂಬ ಆಸನ ತಯಾರಾಗುವುದು ಮರದ ಹಲಗೆ, ತುಂಡು ಹಗ್ಗಗಳಿಂದ. ಇದನ್ನ ಕಟ್ಟುವ ಕಲೆಯಲ್ಲಿ ರಂಗಸ್ಥಳದ ಕೆಲಸಗಾರ ಪರಿಣತ. ಮೇಳದ ಎಲ್ಲ ಕೆಲಸಗಾರರಿಂದಲೂ ಕೂಡ ಕಲೆ ಒಂದು ಕೌಶಲವನ್ನು ಬಯಸ್ತದೆ. ಆದ್ದರಿಂದ ಕೆಲಸಗಾರರು ಕಲಾವಿದರಲ್ಲದಿದ್ದರೂ ಕೂಡ ಅವರೊಳಗೊಬ್ಬ ಕಲಾವಿದನಿರ್ತಾನೆ.
ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಯಕ್ಷಗಾನ ಮೇಳಗಳಿವೆ. ಹಿಂದೆ ಎಂಟು ಹೊರೆಗಳೊಂದಿಗೆ ಕಾಲ್ನಡಿಗೆಯಲ್ಲೇ ಮೇಳಗಳು ತಿರುಗಾಟ ಮಾಡುತ್ತಿದ್ದವು. ಅನಂತರ ಗಾಡಿಯಲ್ಲಿ ಹೊರೆ ತುಂಬಿ ಕಲಾವಿದರು ಬಸ್ಸಿನಲ್ಲಿ ಪ್ರಯಾಣಿಸ್ತಾ ಇದ್ರು. ಅನಂತರ ಲಾರಿ, ಮೆಟಡೋರ್ಗಳು ಬಂದವು. ಈಗ ಹೆಚ್ಚಿನ ಮೇಳಗಳಲ್ಲಿ ಕಲಾವಿದರ ಪ್ರಯಾಣಕ್ಕೆ ಬಸ್ ಇದೆ. ಸಾಮಾನು ಸರಂಜಾಮು ಸಾಗಿಸಲು ಲಾರಿ ಇದೆ.
ಮೇಳಗಳು ತಾನು ಹೆಸರಿರಿಸಿದ ದೇವಸ್ಥಾನದಲ್ಲಿ ದೇವರ ಮುಂದೆ ಗೆಜ್ಜೆ ಕಟ್ಟಿ ಸೇವೆ ಆಟ ಆಡಿ ತಿರುಗಾಟ ಆರಂಭಿಸ್ತವೆ. ಇದು ದೀಪಾವಳಿಯ ನಂತರ ನಡೀತದೆ. ಆರು ತಿಂಗಳ ತಿರುಗಾಟದ ಬಳಿಕ ಪತ್ತನಾಜೆಯ ದಿನ ಅದೇ ದೇವರ ಸಮ್ಮುಖ ಸೇವೆ ನಡೆಸಿ ಗೆಜ್ಜೆ ಬಿಚ್ಚುವುದು ಸಂಪ್ರದಾಯ. ದೇವರ ಪೆಟ್ಟಿಗೆಯನ್ನು ಸುಮುಹೂರ್ತದಲ್ಲಿ ಸ್ವೀಕರಿಸಿದ ಪೂಜೆ ಭಟ್ರು ಕೊನೆಯ ಸೇವೆಯ ನಂತರ ದೇವರ ಪೆಟ್ಟಿಗೆಯನ್ನು ಮರಳಿಸ್ತಾರೆ. ಹಿರಿಯ ಕಲಾವಿದರು ಹೇಳೋ ಹಾಗೆ ಹಿಂದೆ ಈಗಿನ ಥರದ ಪೂಜಾ ಪದ್ಧತಿ ಇರಲಿಲ್ವಂತೆ. ಸ್ವಸ್ತಿಕ ಮತ್ತು ಕಿರೀಟಗಳಿಗೆ ಪೂಜೆ. ಈ ಪೂಜೆಯನ್ನು ಯಾರೂ ಕೂಡ ಮಾಡಬಹುದಿತ್ತು. ಆಟ ಆಡಿಸುವವನ ಮನೆಯಲ್ಲಿ ತಾಳಮದ್ದಳೆ ಹಾಕೋದು, ಚೌಕಿ ಪೂಜೆಗಾಗಿ ರಂಗಸ್ಥಳಕ್ಕೆ ಒಯ್ಯುವ ದೀವಟಿಗೆ ಬೆಳಗಿನ ತನಕ ಉರಿತಾ ಇರಬೇಕಾದದ್ದು ಹಳೆಯ ಕ್ರಮ. ಈಗ ವೈಭವೋಪೇತ ಪೂಜೆಗಳು ನಡೀತಾ ಇವೆ. ಅದೇ ಆಟಕ್ಕಿಂತ ಹೆಚ್ಚಿನ ಸ್ಥಾನ ಪಡೆದಿದೆ. ಬಯಲಾಟಗಳಲ್ಲಿ ಇಂತಹ ವೈಭವಗಳು ನಡೆಯೋದ್ರಿಂದ ಆಟದ ಕಲಾತ್ಮಕತೆ ಕಡಿಮೆಯಾಗಿದೆ. ನಿರಕ್ಷರ ಕುಕ್ಷಿಯನ್ನು ಕೂಡ ವೇದಾಂತಿಯನ್ನಾಗಿಸ್ತಾ ಇದ್ದಂಥ ಯಕ್ಷಗಾನ ಅನ್ನೋ ಬಯಲು ವಿಶ್ವವಿದ್ಯಾಲಯಗಳು ಆಟ ಆಡಿಸುವವನ ಪ್ರತಿಷ್ಠೆಯನ್ನು ಮೆರೆಸುವ ಚಲಿಸುವ ದೇವಾಲಯಗಳಾಗಿವೆ.
ಒಂದು ಕಾಲದಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಹದಿನಾಲ್ಕು ಮೇಳಗಳಿದ್ದವು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತೆರಡು ಮೇಳಗಳಿದ್ದವು. ಉಡುಪಿ ಜಿಲ್ಲೆಯಲ್ಲಿ ಇಪ್ಪತ್ತೈದು ಮೇಳಗಳಿದ್ದವು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಲವತ್ತಕ್ಕಿಂತ ಹೆಚ್ಚಿನ ಮೇಳಗಳಿದ್ದವು. ಶಿವಮೊಗ್ಗ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಹದಿನೇಳು ಮೇಳಗಳಿದ್ದವು. ಕೊಡಗು ಜಿಲ್ಲೆಯಲ್ಲಿ ಚೌಡೇಶ್ವರಿ ಎಂಬ ಮೇಳವಿತ್ತು. ಪದ್ಯಾಣ ಗಣಪತಿ ಭಟ್ಟರ ಮೊದಲನೇ ತಿರುಗಾಟ ಈ ಮೇಳದಲ್ಲಾಯಿತು. ಭಾಗವತರಾಗಿ ಅಲ್ಲ, ಮದ್ದಳೆಗಾರರಾಗಿ.
ಸುರಗಂಗೆಯಟಗಾಸವ ನಡಗಿಸಿ ಗಂಗಾಧರನು ಬಿಮ್ಮಗೆ ತಾನಿಂತಿನು.
ಮರುಮರೀಚಿಕೆಯಾಯ್ತು ತನ್ನ ಯತ್ನವಾದೆಂದು, ಮರುಮರೀಚಿಕೆಯಾಯ್ತು ತನ್ನ ಯತ್ನವದೆಂದು, ಮರಳಿ ಮಹೇಶನ ಭಜಿಸಿ, ಮಹೇಶನ ಭಜಿಸಿ ಅಟ್ಟಗಾಸವನಡಗಿಸಿ ಗಂಗಾಧರನ ಇರಲು.
ಟಿಎಂಎ ಪೈ ಅಭಿನಂದನಾ ಗ್ರಂಥ ಸುದರ್ಶನದಲ್ಲಿ ಡಾಕ್ಟರ್ ಎಂ ಪ್ರಭಾಕರ ಜೋಶಿಯವರು ಉಲ್ಲೇಖಿಸಿರುವ ಮೇಳಗಳ ಹೆಸರನ್ನೂ ಸೇರಿಸಿದರೆ ಹಿಂದೆ ಇದ್ದ ಮೇಳಗಳ ಸಂಖ್ಯೆ ನೂರ ಐವತ್ತು ದಾಟುತ್ತದೆ. ಆದರೆ ದುರದೃಷ್ಟವಶಾತ್ ಈಗ ಆ ಮೇಳಗಳ ಅವಶೇಷಗಳೂ ಇಲ್ಲ.
ಮೇಳಗಳು ಒಂದು ಕ್ಯಾಂಪಿಗೆ ತಲುಪಿ ಆಟ ಆಡಿಸುವವರಿಂದ ಪಡಿಯಕ್ಕಿ ಪಡಿತವೆ. ಹಳೆ ಕಾಲದಲ್ಲಿ ಆಟ ಆಡಿಸುವ ಗುತ್ತಿನವನ ಮುಂದೆ ತಾಳಮದ್ದಳೆ ಹಾಕಿಯೇ ಪಡಿಯಕ್ಕಿ ಪಡೆಯಬೇಕು. ಪಡಿಯಕ್ಕಿ ಅಂದರೆ ಊಟಕ್ಕೆ ಬೇಕಾದಂಥ ಅಕ್ಕಿ, ತರಕಾರಿ, ಬೆಲ್ಲ, ಎಣ್ಣೆ ಇತ್ಯಾದಿ. ಅಲ್ಲಿ ದೀಪ ಉರಿಸಿ ಪಡಿಯಕ್ಕಿ ಜೊತೆಗೆ ಬಂದು ಬಿಡಾರದಲ್ಲಿ ಊಟದ ವ್ಯವಸ್ಥೆ. ಹಳೆ ಕಾಲದಲ್ಲಿ ಮರದಡಿಯಲ್ಲಿಯೇ ಬಿಡಾರ ಅಂತೆ. ಗುತ್ತಿನ ಮನೆಯಿಂದ ತಂದ ದೀಪದಲ್ಲೇ ಒಲೆ ಉರಿಸಿ ಅದೇ ದೀಪದಿಂದ ಚೌಕಿಯ ದೀಪ, ದೀವಟಿಕೆಗಳನ್ನು ಉರಿಸಿ ರಂಗಸ್ಥಳದ ಮುಂದೆ ಬೆಳಗ್ಗಿನ ತನಕ ಉರಿಯುವ ದೀಪ ಆಟ ಆಡಿಸುವವನ ಮನೆ ಸೇರಿದಾಗಲೇ ಆ ಬೆಳಕಿನ ಸೇವೆ ಪೂರ್ಣವಾಗುತ್ತಿತ್ತಂತೆ.
ಈಗ ಆ ನಿಯಮಗಳಿಲ್ಲ. ಈಗ ಸುವ್ಯವಸ್ಥಿತ ಬಿಡಾರ, ಪೂಜಾ ವ್ಯವಸ್ಥೆ ಎಲ್ಲವೂ ಇದೆ. ಇತ್ತೀಚಿನ ಕಲಾವಿದರಲ್ಲಿ ಹೆಚ್ಚಿನವರು ಸ್ವಂತ ವಾಹನ ಹೊಂದಿರುವುದರಿಂದ ಬಿಡಾರದ ಅವಶ್ಯಕತೆಯೇ ಇಲ್ಲವೆಂದು ಕೆಲವು ಯಜಮಾನರು ಹೇಳುತ್ತಾರೆ. ಹಳೆಯ ಕಾಲದಲ್ಲಿ ಎಂಟು ಹೊರೆಯಾಳು, ಹತ್ತು ವೇಷಗಳಿದ್ದರೆ ಒಂದು ಮೇಳವಾಯಿತು. ಆಗ ದಿನಕ್ಕೆ ನಾಲ್ಕು ಅಥವಾ ಐದು ವೇಷಗಳನ್ನು ಬೇಕಾದರೂ ಧರಿಸುವ ಕಲಾವಿದರಿದ್ದರು. ಈಗ ಒಂದು ವೇಷವನ್ನು ಇಬ್ಬರು ಧರಿಸಬೇಕಾದ ಸ್ಥಿತಿ ಬಂದಿದೆ. ಹಿಂದಿನವರಿಗೆ ಯಕ್ಷಗಾನ ಕಲೋಪಾಸನೆ, ಇಂದಿನವರಿಗೆ ಸಂಪಾದನೆ.
ಮೇಳಗಳ ಹಳೆಯ ವ್ಯವಸ್ಥೆಯ ಬಗೆಗಿನ ತಮ್ಮ ಅನುಭವವನ್ನು ಹಂಚಿಕೊಳ್ಳುತ್ತಾರೆ ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರರು.
ದಲ್ಲಿ
ಕಟೀಲಿನಲ್ಲಿ ಒಂದು ಹತ್ತು ಹದಿನೈದು ವರ್ಷ ಗುಂಡಚ್ಚ ಭಾಗವತರ ಇದರಲ್ಲಿ ತಿರುಗಾಟ ಆಯಿತು. ಕದರಿ ವಿಷ್ಣುಣ್ಣ ನಾವೆಲ್ಲ ಒಟ್ಟಿಗಿದ್ದೆವರು ಆವಾಗ, ಗುಡ್ಡಪ್ಪ ಗೌಡ ನಾವೆಲ್ಲ ಒಟ್ಟಿಗಿದ್ದೆವು.
ಹಾಂ,
ಮತ್ತು ಎರಡು ಮೇಳ ಆಯಿತು.
ಕಟೀಲು ನೀವು ಸೇರುವಾಗ ಒಂದೇ ಇತ್ತಾ?
ಹೌದು, ಒಂದೇ ಒಂದು ಮೇಳಕ್ಕೆ ಆಟ ಇಲ್ಲ.
ಹಾಂ
ಕಡೆಗೆ ನನ್ನ ಹತ್ರ ಕೊರಗ ಶೆಟ್ಟರು ಆವಾಗ ಆಡಳಿತೆ, ಅವರು ನನ್ನ ಹತ್ರ ಹೇಳಿದರು, ಹಾಸ್ಯಗಾರರು ಪೊಂಡೊಂಜಿ ಆಟ ತಿಕ್ಕೇರ್ಲ ಯಾವು, ಎಲ್ಲಿ ಪುನರೂರಿಗೆ ಹೋಗಿ ಪುನರೂರು ಪಟೇಲರಲ್ಲಿ ತಿಕ್ಕೇರ್ಲ ಯಾವು ಅಂತ ಹೇಳಿದರು.
ಹಾಂ ಹ್ಞೂ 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 ಹ್ಞೂ
ಅವರು ಯಜಮಾನರು ಹಾಗೆ ಹೇಳುವಾಗ ನಾವು ಹೋಗದಿರಲಿಕ್ಕೆ ಆಗ್ತದಾ?
ಹ್ಞೂ
ಹಾಗೆ ಸೀದಾ ಅಲ್ಲಿಗೆ ಹೋದೆ. ನಮಗೆ ಅವತ್ತು ರಜೆ.
ಹ್ಞೂ
ಹೋಗಿ ಪಟೇಲರ ಹತ್ರ ಮಾತಾಡಿದೆ ನಾನು.
ಹ್ಞೂ ಹ್ಞೂ
ರಾತ್ರಿ ಆಗಿದೆ, ಅವರು ಹೇಳಿದಿಷ್ಟೇ, ನಿಕ್ಲು ಉಪವಾಸ ಜೆಪ್ಪೊಡ್ಚಿ, ನಿಕ್ಲಿಗೆ ಒಣಸು ಕೊರ್ಪೆ, ಚಹಾ ಕೊರ್ಪೆ, ಜೆಪ್ಪೆರೆ ಜಾಗುಂಡು, ಗೊಬ್ಬುಂಡ ದೇವಸ್ಥಾನ ಉಂಡು, ಮಾತ ಉಂಡು, ಆಂಡ ಎಂಕ ವೀಳೆ ಕೊರ್ರೆ ನಡೆಜ್ಜಿ, ಬಾಕಿ ಖರ್ಚು ಮಾತ್ರ ತೂಪೆ ಅಂತ ಹೇಳಿದರು.
ಹಾಂ ಹ್ಞೂ
ಅದು ನಮಗೆ ದೊಡ್ಡ ಕೊಡುಗೆ ಅವರದ್ದು, ಸಣ್ಣ ಕೊಡುಗೆ ಏನಲ್ಲ ಅದು.
ಹಾಂ ಹಾಂ
ಯಾಕಂದರೆ ಆವಾಗ ಈ ಕೆಲಸದವರೆಲ್ಲ ಯಾರು? ನಿಮ್ಮ ಕೇರಳದವರು, ಪಿಂಡಿರಾಮ ಮತ್ತೊಬ್ಬ ಇಮ್ನ ಅಂತೇಳಿ ಹೊರೆ ಕಾಣಿಕೆಯಲ್ಲಿ ಹೋಗಬೇಕಲ್ಲ ಆವಾಗ.
ಓಹೋ ಹ್ಞೂ ಹ್ಞೂ ಓಹೋ ಇಲ್ಲ
ಲಾರಿ ಉಂಟಾ, ಏನೇ ನಡ್ಕೊಂಡೇ ಹೋಗಬೇಡ, ಇಂಥದ್ದೆಲ್ಲ ಪರಿಸ್ಥಿತಿ ಆವಾಗ.
ಹ್ಞೂ
ಬಸ್ಸು ಆವಾಗ ದುರ್ಗಾ ಪರಮೇಶ್ವರಿ ಚಂಬಾಟ್ರ ಒಂದು ಬಸ್ಸಿತ್ತು, ಅದು ನಮಗೆ ಅನುಕೂಲ ಇತ್ತು.
ಹಾಂ
ಇಲ್ಲ ಮೇಳಕ್ಕಲ್ಲ, ಅವರ ಸರ್ವಿಸ್ ಬಸ್ ಇದ್ದರೆ ನಮಗೆ ಹಾಗೆಲ್ಲ ಹೋಗೋದು ಸಂದರ್ಭ ಸಿಕ್ಕ ಸಿಕ್ಕಿದಲ್ಲಿಗೆ, ಯಾವಾಗಲೂ ಸಿಕ್ಕುವುದಲ್ಲ ಅಲ್ಲಿ.
ಹಾಂ ಓ, ಅವರ ಸರ್ವಿಸ್ ಬಸ್ಸಲ್ಲಿ ನೀವು ಹೋಗೋದು ಹಾಂ ಅದು ಸರಿ.
ಮತ್ತು ಯಾರ್ದಾದ್ರು ಲಾರಿ ತುಂಬ ದೂರ ಆದರೆ ಲಾರಿ ಮಾಡ್ತಾರೆ, ಎಲ್ಲ ಉಂಟು ಅಷ್ಟೇ.
ಹಾಂ ಹಾಂ ವೀಳ್ಯ ಯಾವಾಗಲೂ ಸಿಗ್ತಿರ್ಲಿಲ್ವ ದಿವಸವು?
ಆಗ ಫುಲ್ ಇರಲ್ಲ, ಆರು ತಿಂಗಳು ಆಗಬೇಡ ನಮಗೆ, ಕಂಟಿನ್ಯೂ ಅಲ್ಲ ನಮ್ಮದು ಆರು ತಿಂಗಳು.
ಓಹೋ ಹಾಂ ಹಾಂ
ಪತ್ತನಾಜಿ ಇಪ್ಪತ್ನಾಲ್ಕಕ್ಕೆ ಅಟಗೈದು, ಅಲ್ಲಿವರೆಗೂ ನಿರಂತರ ನಡೀತಾ ಇರಬೇಕಲ್ಲ.
ಹ್ಞೂ ಹ್ಞೂ
ಇಲ್ಲ, ಮತ್ತು ಈ ಹತ್ತು ಸಂವತ್ಸರದ್ದು ಮತ್ತೊಂದು ಇನ್ನೊಂದಂತೆಲ್ಲ ಮಾಡಿ ಆಗ್ತಾಯಿತ್ತು. ಹೀಗೆ ಕಡೆಗೆ ಕಡೆಗೆ ಹೆಚ್ಚಾಯಿತು ಆಟ.
ಹ್ಞೂ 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 ಅಂದರೆ ಈಗ ವೀಳ್ಯ ಸಿಕ್ಕಿದ್ರೆ ಸರಿ, ವೀಳ್ಯ ಸಿಗದಿದ್ರೆ?
ಅಲ್ಲ, ವೀಳ್ಯ ತೆಗೊಳ್ತಾರೆ ಎಲ್ಲ ಕಡೆಯಲ್ಲಿ ಅಲ್ಲ, ಒಂದು ಅಪರೂಪಕ್ಕೆ ಒಂದೊಂದು ಕ ಅದಾಗೋದು ಅಷ್ಟೇ.
ಹಾಂ ಹಾಂ
ಸಂಬಳ ಕೊಡ್ತಾರೆ.
ಸಂಬಳ ಅಂದರೆ ದಿವಸದ ಸಂಬಳವೋ ಅಲ್ಲ ಒಂದು ತಿರುಗಾಟಕ್ಕೆ ಇಷ್ಟು ಅಂತಲೋ ಹೇಗೆ?
ಅದು ಹೇಗೆ ಅಂತ ಹೇಳಿದ್ರೆ, ಮೊದಲೇ ಕಾಂಟ್ರಾಕ್ಟು, ನಿನಗಿಷ್ಟು, ಅದರಲ್ಲಿ ಅಡ್ವಾನ್ಸ್ ಇಷ್ಟು, ಬಟ್ವಡೆ ಇಷ್ಟು, ಬಟ್ವಡೆ ಅಂದರೆ ಮೂರು ದಿವಸಕ್ಕೊಮ್ಮೆ ಬಟ್ವಡೆ,
ಹ್ಞೂ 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 ಹಾಂ
ಮತ್ತು ಇದು ಕ್ಯಾಶ್ ತಗೊಂಡದ್ದು ಬೇರೆ, ಈ ಥರ ಅದು ಬೇರೆ, ಇಷ್ಟೇ ಲೆಕ್ಕಾಚಾರ.
ಹಾಂ ಹ್ಞೂ
ಬೇರೆ ಲೆಕ್ಕಾಚಾರ ದೊಡ್ಡ ಸಿ ಎ ಬೇಕು ಅಂತಿಲ್ಲ ನಮ್ಮ ಆಟದ ಅದಕ್ಕೆ, ಅಷ್ಟು ದೊಡ್ಡ ಲೆಕ್ಕಾಚಾರ ಏನಲ್ಲ.
ಅದು ಸರಿ. ಹಾಂ ಹಾಂ ಹ್ಞೂ ಈಗ ಹಾಂ
ಮತ್ತು ಹೆಚ್ಚು ತೆಕ್ಕೊಂಡ್ರೆ ಅದು ಮತ್ತೆ ಸಂಬಳದಲ್ಲಿ ಕಟ್ಟೋದು, ಇಲ್ಲದಿದ್ದರೆ ಬ ಬರುವ ವರ್ಷಕ್ಕೆ ಆಯ್ತು ಅದು ಉಳಿದದ್ದು ಅವರಿಗೆ ನಾವು ನಮ್ಮ ಕುತ್ತಿಗೆ ಕೊಟ್ಟ ಹಾಗೆ ಅದು.
ಹಾಂ ಅದು ಬರುವ ವರ್ಷದ ಅಡ್ವಾನ್ಸ್ ಆಯಿತು. ಹಾಂ ಮತ್ತೆ ನೀವು ಬೇರೆ ಮೇಳಕ್ಕೆ ಹೋಗುವಾಗಿಲ್ಲ.
ನಮಗೆ ಸ್ವತಂತ್ರ ಇಲ್ಲ, ಇಲ್ಲ, ಅದೊಂದು ಬಂಧನ.
ಹಾಂ ಹಾಂ.
ಮೇಳಗಳು ಹೇಗೆ ಹುಟ್ಟಿದುವು ಅಂತ ಹೇಳೋದು ಕಷ್ಟ. ಅತ್ಯಂತ ಪ್ರಾಚೀನ ಮೇಳ ಯಾವುದು ಅಂತ ಹೇಳೋದು ಕೂಡ ಕಷ್ಟ. ಯಾಕಂದರೆ ವಾದಿರಾಜಯತಿಗಳ ಕಾಲದಲ್ಲಿ ಮಂದಾರ್ತಿ ಮೇಳದ ಆಟ ಉಡುಪಿ ಮಠದಲ್ಲಿ ನಡೆದಿತ್ತಂತೆ. ಪಾರ್ಥಿಸುಬ್ಬನ ಕಾಲವನ್ನು ನೋಡಿದರೆ ಹದಿನಾರನೇ ಶತಮಾನದಲ್ಲೇ ಕಣಿಪುರ ಮೇಳ ಇತ್ತು. ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಧರ್ಮಸ್ಥಳ ಮೇಳ ಮೈಸೂರು ಅರಮನೆ ಸೇರಿದ್ದಕ್ಕೆ ದಾಖಲೆ ಇದೆ. ಇದಕ್ಕೂ ಪೂರ್ವದಲ್ಲಿ ಬಯಲಾಟ ರೂಪದಲ್ಲಿ ಮೇಳಗಳು ಇದ್ದಿರಬಹುದು ಅನ್ನುವ ಅಭಿಪ್ರಾಯ ವಿದ್ವಾಂಸರಲ್ಲಿದೆ.
ಕರದೊಳು ಬಲ್ಲ ಸುಭಾಷಾಂಕುಶಧರನಿಗೆ ಹರುಷದಿ ಭಕ್ತರ ಪೊರವ ಬಗೆ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ, ಆರತಿಯ ಬೆಳಗಿರೆ ಗಜಮುಖದ ಬಗೆ ಗಣಪಗೆ.
ಕೇಳಿರೆಲ್ಲ ಗಾನ ನೃತ್ಯ ವರ್ಣ ವೈಭವ. ಆ
Yakshantharanga ಯಕ್ಷಲೋಕದೊಳಗೊಂದು ಅಭಿಯಾನದ ಹದಿನಾಲ್ಕನೆಯ ಹೆಜ್ಜೆ ಯಕ್ಷಗಾನ ಮೇಳಗಳು ಪ್ರಸಾರವಾಯಿತು.
ತಾಳಗತಿಯು ಕಾಲಗತಿ ಕುಣಿಸಿದಂದವ.
ಈ ಹೆಜ್ಜೆಗೆ ಬರಹದ ಬೆರಳು ತಾರಾನಾಥ ವರ್ಕಾಡಿ.
ಕುಣಿಸಿದಂದವ.
ನಿರೂಪಣೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ ಹಾಗೂ ಮಂಜುಳಾ ಸುಬ್ರಹ್ಮಣ್ಯ.
ಕೇಳಿರೆಲ್ಲ ಗಾನ ನೃತ್ಯ ವರ್ಣವೈಭವ.
ಈ ಅಭಿಯಾನದಲ್ಲಿ ನಿಮಗೆದುರಾದ ಕಲಾವಿದರು ದೇವಿಪ್ರಸಾದ ಆಳ್ವ ತಲಪಾಡಿ, ಅನಂತ ಪದ್ಮನಾಭ ಭಟ್ ಕಡೆಕ್ಕಾರು, ಪದ್ಯಾಣ ಗಣಪತಿ ಭಟ್ ಹಾಗೂ ನಾರಾಯಣ ಶಬರಾಯ.
ಕುಣಿಸಿದವ.
ಶೀರ್ಷಿಕೆ ಗೀತೆ ರಚನೆ ಶ್ರೀಧರ ಡಿಎಸ್. ಹಾಡಿದ ಕಲಾವಿದರು ಶ್ರೀಪತಿ ನಾಯಕ್ ಆಜೇರು ಹಾಗೂ ಕಾವ್ಯಶ್ರೀ ಆಜೇರು. ನೆರವು ಕೃಷ್ಣಾನಂದ ಹೇರಳ ಮಧೂರು.
ಕೇಳಿರೆಲ್ಲ.
ಅಭಿಯಾನಕ್ಕೆ ನಿಮ್ಮನ್ನು ಕರೆದೊಯ್ದವರು ಪಿಎಸ್ ಸೂರ್ಯನಾರಾಯಣ ಭಟ್ ಹಾಗೂ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.